ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಇದು ಮದುವೆದು ಪಾರ್ಟ್ ಟು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಅಲ್ಲಿ ಬರುವಾಗ ಏನು ವಿಡಿಯೋ ತೊಗೊಳ್ಳಿಲ್ಲ. ಪಾರ್ಟ್ ಒನ್ ವಿಡಿಯೋನ ಓದ್ಬಿಟ್ಟು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಈ ವಿಡಿಯೋಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಮೃತ್ಯೋರ್ಮಕ್ಷೀಯಮಾಮೃತಾಘಾತ.
ಅವನ ಕೈ ಹಿಡ್ಕೊಳವ ನೀನು, ಅವನ ಕೈ ಹಿಡ್ಕೊ,
ತ್ರಯಂಬಕಂ ಮಂತ್ರೇಣ ಶ್ರೀಮದ್ವಿಭೂತಿಂ ಧಾರಯಾಮಿ. ದಿವ್ಯಪರಿಮಳಗಂಧಾನ್ ಧಾರಯಾಮಿ.
ಹಿಡ್ಕೊ ಅವನ ಕೈನ.
ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಪುಷ್ಪಾಣಿಯಂ ಸಮರ್ಪಯಾಮಿ. ರೋಚನೋ ರೋಚಮಾನಃ ಶೋಭನೋ ಶೋಭಮಾನೋಪಕಲ್ಯಾಣಃ ಹರಿದ್ರಾರಂಜಿತೆ ದೇವಿ ಶೋಭನೆ ಸುಖಂ ಕರೋಮೀಶ ಪ್ರಸೀದ ಗಣನಾಯಕ. ಹೇಳಿ. ಪ್ರಕೃಷ್ಟ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಪ್ರಸೀದ ಗಣನಾಯಕ. ಅಸ್ಮಿನ್ ಶುಭ ದಿವಸೆ, ನೀನು ಹೇಳ್ಬೇಕಮ್ಮ, ಅಸ್ಮಿನ್ ಶುಭ ದಿವಸೆ ಮಮ ವಿವಾಹ ಕಾಲೇ ಮನದೇವತ ಇಷ್ಟದೇವತ ಕುಲದೇವತ ಕೃಪಾಶೀರ್ವಾದ. ನಿಮ್ಮ ಮನೆ ದೇವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೃಪಾಶೀರ್ವಾದ ಕೃಪಾಶೀರ್ವಾದ ಸದಾಕಾಲ ಸಿದ್ಧಿಪೂರ್ವಕ ಶ್ವಃ ಕರಿಷ್ಯಮಾಣಃ.
ಹಾಯ್.
ಎಲ್ಲರ ಕೈಲೂ ಮುಟ್ಟಿಸಿ ನಮಸ್ಕಾರ ಮಾಡಿಸ್ಕೊಂಡು ನಮಸ್ಕಾರ ಮಾಡ್ಬೇಕು. ತಾಳಮ್ಮ, ಒಬ್ರು ಎಲ್ಲರೂ ಅಕ್ಷತೆ ಕೊಟ್ಬಿಟ್ಟು ಎಲ್ಲರಿಗೂ
ಯಾಕ
ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಃ ಆಯುಷ್ಯವೇಂದ್ರಿಯೈ ಪ್ರತಿಷ್ಠತಿ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರ ಸ್ಥಿರೈರಂಗೈರುಷ್ಟುವಾಗುಂಸಸ್ತನೋಭಿಃ. ಇಬ್ರು ಕೈ ಮುಕ್ಕೊಳ್ಳಿ. ಯೋ ವೈತಾಂ ಬ್ರಹ್ಮಣೋ ವೇದಮೃತೆ, ಕೈ ಮುಕ್ಕೊಳ್ಳಮ್ಮ.
ಇಲ್ಲಿ ನಿಂಚ, ಬಟನ್ ಹತ್ರ ನಿಂಚ, ನಿಂತೆ ಕೆಳಗೆ ನಿಂತ್ಕತಿಯಾ?
ಯೋ ವೈತಾಂ ಬ್ರಹ್ಮಣೋ ವೇದಾಯುಷ್ಯ ಕೀರ್ತಿಂ ಪ್ರದಾಂ ದದಃ ದೀರ್ಘಮಾಯುಃ ದಂಪತಿ ದೀರ್ಘಮಾಯುಃ ಸೌಮಂಗಲ್ಯಮಸ್ತು ಸಕಲೈಷ್ಟಾರ್ಥ ಫಲಸಿದ್ಧಿರಸ್ತು ತಥಾಸ್ತು.
ಕ್ಯಾಮ್ರಾಮನ್
ಎಲ್ಲರಿಗೂ ಅಕ್ಷತೆ ಕೊಡ್ತಾ ಇದ್ರಾ?
ಯೂಟ್ಯೂಬರ್ ಎಲ್ಲ ಯೂಟ್ಯೂಬ್ ಕ್ಯಾಮ್ರಾ ಮೇಲೆ ಇದೆ.
ಇಷ್ಟ ಆಗಿದೆ, ಕೈ ಮುಕ್ಕೊಳ್ಳಿ. ಎಂತ ಮುಕ್ತಾರ? ಮೂರು ಜನ ಮುತ್ತೈದೆಯರು ಹಿಂದೆ ಹಿಂದೆ.
ಎಲ್ಲ ಹರೀಶ್ ಅವ್ರು ಬರ್ಲಿಲ್ವಾ?
ಬಾ ತನು ಪುಟ್ಟಿ ಬಾರ ಲತಾ.
ಬರ್ಲಿ ನಿಧಾನಕ್ಕೆ, ಮುಖ್ಯವಾದ ಯಾರು ಇದ್ರೆ ಬರ್ಲಿ, ಎಲ್ಲರನ್ನೂ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಅಲ್ಲೋಡ ಅಂಬ್ರಿ ಆಯ್
ನೆಂಟ್ರೆಸ್ಟ್
ಇಲ್ಲ ನೋಡಮ್ಮ. ಆಯ್ ಅಮ್ಮ
ದೀಪ ಇನ್ನೊಂದ್ ಸ್ವಲ್ಪ ಹಿಂದೆ. ಬದ್ನಾಮಿ ಶುಭಗೆ ಶರದಾಂ ಶತಂ ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಇತ್ಯನುಗೃಹಂತೋ. ಈ ಹೇಳ್ಬೇಕು ನೀನು ನಿಮ್ಮ ಧರ್ಮಪತ್ನಿ ಮುಖ ನೋಡ್ಕೊಂಡು ಈ ಮಾಂಗಲ್ಯವನ್ನು ಹೇಳ್ಬೇಕು ಅವ್ರಿಗೆ.
ಮಾಂಗಲ್ಯವನ್ನು ಮಾಂಗಲ್ಯವನ್ನು ಈ ಮಾಂಗಲ್ಯವನ್ನು ಸರ್ವಮಂಗಳ ಸ್ವರೂಪಿಯಾದ ಮಾಂಗಲ್ಯ ದೇವತೆಯನ್ನು ನಿನ್ನ ಕೊರಳಿಗೆ ನಾನು ಧಾರಣೆಯನ್ನು ಮಾಡುತ್ತಿದ್ದೇನೆ.
ಕೇಳಿಸ್ತಾ ಇದ್ದೀನಮ್ಮ? ಈ ಮಾಂಗಲ್ಯವನ್ನು ಸರ್ವಮಂಗಳ ಸ್ವರೂಪಿಯಾದ ಮಾಂಗಲ್ಯ ದೇವತೆಯನ್ನು ನಿನ್ನ ಕೊರಳಿಗೆ ನಾನು ಧಾರಣೆಯನ್ನು ಮಾಡುತ್ತಿದ್ದೇನೆ. ಇದರಿಂದ ಜೀವನ ಪರ್ಯಂತ ಕಷ್ಟ ಸುಖ ದುಃಖ ಸಮಾನವಾಗಿ ಹಂಚಿಕೊಂಡು ಇಬ್ಬರು
ಇದರಿಂದ ಜೀವನ ಪರ್ಯಂತ ಸಮಾನವಾಗಿ ಹಂಚಿಕೊಂಡು
ಈಗ ಟೈಮ್ ಆಯ್ತು.
ಸಹಬಾಳ್ವೆಯಿಂದ ಬಾಳುತ್ತೇವೆ.
ಸಹಬಾಳ್ವೆಯಿಂದ ಬಾಳುತ್ತೇವೆ.
ಒಪ್ಗೆನಾ?
ಒಪ್ಪಿಗೆನಾ?
ಕೇಳ್ಬೇಕು ನನ್ನಲ್ಲಿ ಅವ್ರನ್ನ
ಒಪ್ಗೆನಾ ಅಂತ ಕೇಳ.
ಕೇಳೋಣಪ್ಪ, ಕೇಳ್ಕೋಬೇಕು. ಒಪ್ಗೆನಾ? ಎಲ್ಲರಿಗೂ ಒಪ್ಗೆನಾ? ಮಾಂಗಲ್ಯ ಧಾರಣೆ ಮಾಡ್ಬೋದಾ ಎಲ್ಲರೂ? ಎಲ್ಲರಿಗೂ ಒಪ್ಗೆನಾ?
ನಿಂಗೆ ಒಪ್ಗೆನಾ? ಹ್ಞೂ, ಜೋರಾಗಿ ಹೇಳು.
ಒಂದ್ಸಲಿ ಮಾಂಗಲ್ಯ ಮೇಲ್ಕೆತ್ತಿ ಹಾಕಿ
ಎಲ್ರಿಗೂ ಹಿಂಗೆ ತೋರ್ಸಿ ಹಿಂಗೆ.
ಎಲ್ಲರಿಗೂ ಮಾಂಗಲ್ಯ
ಅಕ್ಷತೆ ಕೊಡು, ಅಕ್ಷತೆ ರಾಜುಗೂ ಕೊಡು. ಏಯ್ ದಕ್ಷಿಣ್, ನೀನು ಈ ಕಡೆ ಬಾ ಒಂಚೂರು.
ನೋಡಮ್ಮ, ನೀನ್ ಆ ಕಡೆ ಯಾರು ನೋಡ್ತಾ ಇದ್ದೀನಿ? ಈ ಕಡೆ ತಿರುಗು, ಈ ಕಡೆ ಬಾ.
ನಮ್ದ್ರಲ್ಲಿ ಮಾಡ್ಬೇಕು ತಾನೆ.
ಈ ಕಡೆ ತಿರುಗು. ಹಾ ಹಾ ಕೈ ಮುಕ್ಕೋಬೇಕು.
ದೇವ್ರ ಕಡೆಗೆ ತಿರ್ಗೋ.
ಮಾಂಗಲ್ಯ ಧಾರಣೆ ಮಾಡುವಾಗ ಮನದೇವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಮನ ಕೃಪಾಶೀರ್ವಾದ ಪೂರ್ವಕ ಮನೋಕಾಮನೆ ವಾಂಛಿತ ಫಲ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಕೊಡು ಕೊಡು, ದಕ್ಷಿಣ ಕೈ ಕೊಡು ಬೇಗ. ಹೋಗ್ತಾರ ಆ ಕಡೆಗೆ ಹೋಗು. ದಕ್ಷಿಣ ನಿಂತಾನಲ್ಲ ಆ ಕಡೆ.
ಮನೋಕಾಮನೆ ವಾಂಛಿತ ಫಲ ಇಷ್ಟಾರ್ಥ ಫಲ.
ಕೊಡು ಬೇಗ ಬೇಗ ಬೇಗ.
ಇಟ್ಕೋಬೇಕು. ಇವ್ರು ಆಮೇಲೆ ನೀವ್ ಎರಡು ಗಂಟೆ ಹಾಕ್ಬೇಕು ಮುತ್ತೈದೆ. ಅರ್ಥ ಆಯ್ತಾ? ಹಾ, ಇದು ಸ್ವಲ್ಪ ಎತ್ಕೊಡಿ ಅವ್ರಿಗೆ, ನೀಟಾಗಿ ಇದು ಮಾಡ್ಕೊಡಿ. ಕರೆಕ್ಟ್ ಇದೆ. ಈ ಕೈ ಆ ಕಡೆಯಿಂದ ಹೋಗ್ಬೇಕು. ಅರ್ಥ ಆಯ್ತಾ? ಗೊತ್ತಾಯ್ತನಪ್ಪ? ಈ ಕೈ ಆ ಕಡೆಯಿಂದ ಹಿಂಗ್ ಬಂದು ಈ ಕಡೆಯಿಂದ. ಹಾ, ಕೈ ಮುಕ್ಕಮ್ಮ, ಕೈ ಮುಕ್ಕೊಳ್ಳಿ. ಒಂದ್ಸಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವ್ರನ್ನ ನೆನೆಸ್ಕೊಂಡು ಮಾಂಗಲ್ಯ ಧಾರಣೆ ಮಾಡಿ. ಕೈಗೆ ಸ್ವಲ್ಪ ಕೆಳಗೆ, ಕೈಯನ್ನ ಕೆಳಗೆ ಇಟ್ಕೊಳ್ಳಿ ಹಂಗೆ.
ಫೋಟೋ ಕ್ಲಿಕ್ ಮಾಡು.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಗಂಟೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಾಂ ಮಾಂಗಲ್ಯ ಧಾರಣ ಮುಹೂರ್ತೋಸ್ತು ಸುಮುಹೂರ್ತೋಸ್ತು ಯತ್ತನ ಗೃಹಂತ. ಮಾಂಗಲ್ಯ ಧಾರಣ ಮುಹೂರ್ತೋಸ್ತು ಸುಮುಹೂರ್ತೋಸ್ತು ಯತ್ತನ ಗೃಹಂತ. ನಿಧಾನಕ್ಕೆ ಹಾಕು, ಮೂರು ಗಂಟೆ ಹಾಕ್ಬೇಕಪ್ಪ. ಅದನ್ನ ಹಂಗೆ ಇಟ್ಕೋಬೇಕು ಗಂಟೆ ಕೈಯಲ್ಲಿ, ಅವ್ರು ಗಂಟೆ ಹಾಕ್ತಾರೆ. ನೀವ್ ಎರಡು ಹಾಕಿ ಮುತ್ತೈದೆಯರು ಎರಡು ಗಂಟೆ ಹಾಕಿ. ಕೈ ಇಟ್ಕೋಪ ಅದನ್ನ, ಗಂಟೆ ಗಂಟೆ ಇಟ್ಕೋ, ಈ ಕಡೆ ಕೈಲಿ ಇಟ್ಕೋ.
ಇಲ್ಲಿ ನೀರು ಪ್ರೋಕ್ಷಣೆ ಮಾಡು. ಈ ಹೂವು ಹಿಡ್ಕೊ, ನೀರು ಪ್ರೋಕ್ಷಣೆ
ಆಫ್ ಯಾಕೆ ಮಾಡ್ದೆ? ನಿನ್ ಯಾರು ಆಫ್ ಮಾಡು ಅಂದರು?
ದಕ್ಷಿಣ ತಗೊಂಡಪ್ಪ.
ನಾನು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮಾಂಗಲ್ಯ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ತ್ರಯಂಬಕ ಮಂತ್ರೇಣ ಶ್ರೀಮದ್ವಿಭೂತಿಂ ಧಾರಯಾಮಿ. ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿಯಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮದೋಪೂರ್ಣಂ ದದಾತಿ ಮದವ್ಯೋಧಾನೇತಿ ಹೇಕದಾ ಬ್ರಹ್ಮಣ ಉಪಹರತಿ. ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ಸ್ವಪ್ರಕಾಶ ಮಹಾದೇವ ಸರ್ವಾನ್ ತತ್ತಮಿರಾವಹ. ಎರಡು ಕೈ ಮುಟ್ಟಿ ನಮಸ್ಕಾರ ಮಾಡ್ಕೊಪ್ಪ, ಪೂಜೆ ಮಾಡ್ದಲ್ಲ. ಕರ್ಪೂರ ಮಂಗಳ ಜ್ಯೋತಿರ್ದೀಪಂ ದರ್ಶಯಾಮಿ. ಅವ್ವ ತೆಗೆದು ಮುಡಿಗೆ ಮುಡ್ಸು ಹಂಗೇನೆ. ಎತ್ಕೊಂಬ ಎತ್ಕೊ, ಮುಡಿಗೆ ಮುಡ್ಸಮ್ಮ. ಇಲ್ಲಿ ಮಾಂಗಲ್ಯ ಹಿಂಗೆ. ಮಾಂಗಲ್ಯ ದೇವತಾಭ್ಯೋ ನಮಃ. ತದೇವ ಲಗ್ನಂ ತದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ತೇಂಗ್ರಿಯುಗಂ ಸ್ಮರಾಮಿ. ದೇವಿಂ ವಾಚಮತನಯಂತ ದೇವಾಃ ತಾಂ ವಿಶ್ವರೂಪಾ ಪಶವೋ ವದಂತಿ. ಸಾ ನೋ ಮಂದ್ರೇ ಸಮುಚ್ಚಂದುಗಾನಾದೇನ ಭಾಗಸ್ವಾನ್ ಉಪತುಷ್ಟುತೈತೋ ಸಮುಹೂರ್ತಮಸ್ತೋ ಸುಪ್ರತಿಷ್ಠಿತಮಸ್ತೋ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋಧಾನೇತಿ ಹೇಕದಾ ಬ್ರಹ್ಮಣ ಉಪಹರ.
ಶತಮಾನಂ ಭವತಿ ಶತೋಯ ಪುರುಷ ಶತೇಂದ್ರಿಯಃ ಆಯುಷ್ಯವೇಂದ್ರಿಯೈ ಪ್ರತಿಷ್ಠತಿ. ಸೇರು ಸೇರು ತಗೊಳ್ಳಿ. ಎರಡು ಚೇರ್ ಕೊಡ್ರಿ. ಸರಿ ಮಾಡ್ಕೊಮ್ಮ, ಸರಿ ಮಾಡಮ್ಮ. ಮಾಂಗಲ್ಯ ಸರಿ ಆರಾಮ ಸರಿ ಮಾಡು.
ಊಟ ತಗೋಬೇಕು.
ಇಲ್ಲಿ ಹಿಂದಗಡೆ ಹಂಗೆ ಅಲ್ಲೇ ಅಲ್ಲೇ ಹಾಕೊಳ್ತೀರಾ? ಅಲ್ಲಿ ಅಲ್ಲಿ ಅಲ್ಲಿ.
ನೋಡಿ, ಇವಾಗ ತಾಳಿ ಕಟ್ಸಿದ್ದೆಲ್ಲ ಆಯ್ತಲ್ಲ, ಮುಹೂರ್ತಕ್ಕೆ ಅಂತ ಕೂರಿಸಿದ್ದಾರೆ. ನೋಡ್ತಾ ಇರ್ಬೋದು ನೀವು. ನಾನು ಯಾವ್ದ್ಯಾವ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅದನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಪಾಪು ಬೇರೆ ಕೈಯೇ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಲ್ಲಲ್ಲಿ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಮ್ಮ ದಕ್ಷಿಣು ತರು ಒಂದೊಂದು ಕ್ಲಿಪ್ಪಿಂಗ್ ತಕ್ಕೊಟ್ಟಿದ್ದಾರೆ. ಸೊ ಇವಾಗ ಫಸ್ಟ್ ಮುಹೂರ್ತಕ್ಕೆ ಅಂತ ಕೂರಿಸಿದ್ದಾರೆ. ಫಸ್ಟ್ ಕೆಲವೊಬ್ರು ಏನು ಮಾಡ್ತಾರೆ, ಫಸ್ಟ್ ಮುಹೂರ್ತ ಮಾಡಿಸಿ ಒಂದು ಅವ್ರ ಅಪ್ಪ ಅಮ್ಮನ ಕೈಲಿ ಆಮೇಲೆ ತಾಳಿ ಕಟ್ಟಿಸ್ತಾರೆ. ಕೆಲವೊಬ್ರು ತಾಳಿ ಕಟ್ಸಾದ್ಮೇಲೆ ಡೈರೆಕ್ಟ್ ಮುಹೂರ್ತ ಕೂರಿಸ್ತಾರೆ. ಇವ್ರದ್ದು ಅದೇ ಥರ ಮಾಡ್ತಾ ಇದ್ದಾರೆ. ಫಸ್ಟ್ ತಾಳಿ ಎಲ್ಲ ಕಟ್ಟಾದಮೇಲೆ ಮುಹೂರ್ತ ಕುಣಿಸಿದ್ದಾರೆ. ಇದು ಹುಡುಗಿರ ಅಪ್ಪ ಅಮ್ಮ ಫಸ್ಟ್ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಮಾಡ್ತಾ ಇದ್ದಾರಲ್ಲ ಇವರೇನೆ ಹುಡುಗಿರ ಅಪ್ಪ ಅಮ್ಮ. ನಮ್ಮ ತನು ಅಕ್ಷತೆ ಹಿಡ್ಕೊಂಡು ಹುಡುಗನ ಹಿಂದೆ ನಿಂತಿದ್ದಾಳೆ, ನೋಡ್ತಾ ಇರ್ಬೋದು. ನಾನು ನಮ್ಮ ತನು ಪಾಪುನ ರೆಡಿ ಮಾಡಿ ಮುಂಚೆನೇ ಕಳಿಸಿದ್ದೆ ಅಮ್ಮನ ಜೊತೆ. ಹುಡುಗ ಎಲ್ಲ ಹೋದ್ರಲ್ಲ ಆವಾಗ ಅಕ್ಕ ಅವ್ರ ಮನೆಯ ಹತ್ರನೇ ಇರೋದು ದೇವಸ್ಥಾನ, ಶಿವನ ದೇವಸ್ಥಾನದ ಹತ್ರ ಮದುವೆ ಮಾಡಿದ್ದು, ಲಗ್ಗೆರೆ ಪೈಪ್ ಲೈನಲ್ಲಿ. ಸೊ ಯಾರಾದರೂ ಲಗ್ಗೆರೆಯಲ್ಲಿರೋರಿಗೆ ಗೊತ್ತಿರುತ್ತೆ ಈ ದೇವಸ್ಥಾನ ಎಲ್ಲಿ ಅಂತ.
ಇದು love with arrange marriage, love ಮಾಡಿದರು. ಸೊ ಮನೇಲಿ ಎಲ್ಲ ಒಪ್ಕೊಂಡು ಮದುವೆ ಮಾಡ್ತಾ ಇದ್ದಾರೆ ನಿಂತು. ಸೊ ಇವರ ಅಪ್ಪ ಅಮ್ಮ ಫಸ್ಟ್ ಮುಹೂರ್ತ ಮಾಡಿಸ್ತಾ ಇದ್ದಾರೆ ಅವ್ರ ಹತ್ರ, ನೋಡ್ತಾ ಇರ್ಬೋದು. ಸೊ ನಾನು ವಿಡಿಯೋ ಮಾಡ್ಕೋತಾ ಇದ್ದೆ ಈಗ. ಪಾಪು ಬೇರೆ ಇಷ್ಟು ಜನ ನೋಡ್ಬಿಟ್ಟು ಕೈ ಬಿಡ್ತಾ ಇರಲಿಲ್ಲ ಅವಳು. ಹೋಗಪ್ಪ ಹೋಗಪ್ಪ ದೊಡ್ಡಪ್ಪನ ಹತ್ರ ಅಂದ್ರೂ ಹೋಗ್ತಾ ಇರಲಿಲ್ಲ. ಅವ್ರಿಗೆ ಪೇಟ ಎಲ್ಲ ಹಾಕಿರೋದಕ್ಕೆ ಅವಳಿಗೆ ಒಂಥರ ರೆಡಿ ಮಾಡಿರೋದಕ್ಕೆ ಹೋಗ್ತಾನೇ ಇರಲಿಲ್ಲ ಅವಳ ಹತ್ರ. ಅವಳನ್ನ ಎತ್ಕೊಂಡು ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಹರ್ಷ ಅಷ್ಟರೊಳಗೆ ಊಟಕ್ಕೆ ಕ್ಯಾ ಅಡುಗೆ ಮಾಡಿಸ್ಲಿಕ್ಕೆ ಅಂತ ಹೇಳಿದರು ಅಲ್ಲೇ. ಸೊ ಕ್ಯಾಂಟ್ರಿಂಗ್ ಅವರಿಗೆ, ಅವರು ಊಟ ತರಲಿಕ್ಕೆ ಅಂತ ಗಾಡಿ ತಗೊಂಡು ಹೋಗಿದೆ ಹರ್ಷ. ಇವರು ಮುಹೂರ್ತ ಮಾಡ್ತಾ ಇದ್ದಾರೆ. ಇವಾಗ ಹುಡುಗರ ಅಪ್ಪ ಅಮ್ಮ ಬಂದರು ನೋಡಿ. ಫಸ್ಟು ಹುಡುಗರ ಅಪ್ಪ ಅಮ್ಮ ಹುಡುಗಿರ ಅಪ್ಪ ಅಮ್ಮನ ಜೊತೆ ಮಾಡಿಸ್ತಾರಲ್ವ ಮುಹೂರ್ತನ, ಅದೇ ರೀತಿ ಇವ್ರು ಕೂಡ ಮಾಡಿಸ್ತಾ ಇರೋದು. ಸೊ ಇವಾಗ ಇವ್ರು ಬಂದು ಮುಹೂರ್ತ ಮಾಡ್ತಾ ಇದ್ದಾರೆ. ಫಸ್ಟು ಹುಡುಗಿರ ಅಪ್ಪ ಅಮ್ಮ ಮಾಡಿದರು, ಇವಾಗ ಹುಡುಗರ ಅಪ್ಪ ಅಮ್ಮ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಎಷ್ಟು ತುಂಬ ಜನಕ್ಕೇನು ಹೇಳಿರಲಿಲ್ಲ, ಸಿಂಪಲ್ಲಾಗಿ ಮಾಡಿರೋದ್ರಿಂದ ಕೆಲವ್ರು ಬೇಕು ಬೇಕಾದವ್ರಿಗೆ ಮಾತ್ರ ಹೇಳಿದ್ದು. ಸೊ ನೋಡಿ ನೋಡಿದ್ರಲ್ವ ಎಷ್ಟು ಜನ, ಒಂದು ನೂರು ಜನ ಆಗಿದ್ದರು. ಸೊ ಹಾಗೆ ಅದಕ್ಕೋಸ್ಕರನೇ ಸಿಂಪಲ್ಲಾಗಿ ದೇವಸ್ಥಾನದಲ್ಲೇ ಇಟ್ಕೊಂಡು ಮದುವೆ ಮಾಡಿದ್ದು. ನಮ್ಮ ತನುನು ಲೆಹಂಗಾ ಹಾಕ್ಕೊಂಡಿದ್ದಾಳೆ. ಸೊ ನಮ್ಮದು ಔಟ್ಫಿಟ್ ತೋರ್ಸೋಣ ಅಂದರೆ ಯಾವುದೂ ತನುದು ನಂದು ವಿಡಿಯೋ ತಗೊಳ್ಳೇ ಇಲ್ಲ. ರೀಲ್ಸ್ ಮಾತ್ರ ಒಂದು ಮಾಡಿದ್ದೀವಿ. ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ನಂದು Nandu siri H ಅಂತ ಇದೆ. ಸೊ ಇನ್ಸ್ಟಾಗ್ರಾಮ್ I D ಬಂದು, ನಾನು ಯಾವತ್ತೂ ಇನ್ಸ್ಟಾಗ್ರಾಮ್ I D share ಮಾಡಿಲ್ಲ. ಅಲ್ಲಿದು ಯಾವ್ದಾದ್ರು ಶಾರ್ಟ್ ವಿಡಿಯೋ ಮಾಡ್ತಾ ಇರ್ತೀನಲ್ಲ, ಯೂಟ್ಯೂಬಲ್ಲೂ ಹಾಕ್ತಾ ಇರ್ತೀನಿ. ಯಾಕೆ ಅಂದರೆ ತನುದು ನಂದು ಔಟ್ಫಿಟ್ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದರೂ ಟೈಮೇ ಸಾಕಾಗಲಿಲ್ಲ. ರೆಡಿಯಾಗಿ ಬಂದ್ವಿ ನಾವು, ಅಲ್ಲೇ ಎಲ್ಲರೂ ಬಂದಿದ್ದರು. ನಾನು ತನುನೇ ಲಾಸ್ಟಿಗೆ, ನಾನು ಪಾಪು ಬೇರೆ ರೆಡಿ ಮಾಡಬೇಕಿತ್ತಲ್ವಾ, ಸೊ ಅವಳನ್ನ ರೆಡಿ ಮಾಡಿ ಕಳಿಸಿ ಆಮೇಲೆ ರೆಡಿಯಾಗಿ ಬಂದ್ವಿ. ಅದು ಯಾವುದು ಕ್ಲಿಪ್ಪಿಂಗೇ ತೊಗೊಳಕ್ಕಾಗಲಿಲ್ಲ ನಾವು, ಹಾಗಾಗಿ ಒಂದು ರೀಲ್ಸ್ ಮಾಡಿ ಹಾಕಿದ್ದೀವಿ. ಸೊ ಯಾರಾದರೂ ನೋಡಿ. ಇದು ಸ್ಯಾರೀಲಿ ಲೆಹಂಗಾ ಹೊಲ್ಸ್ಕೊಂಡಿರೋದು, ನೆಟ್ಟೆಡ್ ದುಪ್ಪಟ್ಟ ತೊಗೊಂಡಿರೋದು. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ಲು ನಮ್ಮ ತನು ಕೂಡ ನೋಡಿ. ಇವಾಗ ಹರ್ಷ ಅವರ ಅಣ್ಣ ಮತ್ತು ಅತ್ತಿಗೆ ಹೋದರು ಮುಹೂರ್ತ ಮಾಡಲಿಕ್ಕೆ ಅಂತ. ಸೊ ಅವರು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಬಂದು ಬಂದು ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಟಿಫನ್ ಏನಿಲ್ಲ, ಒಂದೇ ಸಲ ಟಿಫನು ಊಟಕ್ಕೆ ಅಂತಲೇ ಮಾಡಿದ್ವಿ. ಊಟಕ್ಕೆ ಪಲಾವು, ಅನ್ನ ಸಾಂಬಾರು, ಆಮೇಲೆ ಬಾದಾಮ್ ಪೂರಿ, ಹಪ್ಳ, ಆಮೇಲೆ ಕೇಸರಿ ಬಾತು, ಮೊಸರು ಬಜ್ಜಿ ಎಲ್ಲ ಮಾಡಿಸಿದ್ರು. ಆಮೇಲೆ ವಡೆ, ಮದ್ದೂರು ವಡೆ ಎಲ್ಲ ಊಟ ಮಾತ್ರ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಇಷ್ಟು ಐಟಮ್ ಮಾಡಿಸಿದ್ವಿ. ಊಟದ್ದು ಯಾವುದೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಸೊ ಇವಾಗ ಇವ್ರು ಮುಹೂರ್ತ ಮಾಡ್ತಾ ಇದ್ದಾರೆ.
ಫೋಟೋಗ್ರಾಫರ್ಗೆ ಆಮೇಲೆ ಹೇಳಿದ್ವಾ, ಸೊ ಫಸ್ಟೇ ಬರಲೇ ಇಲ್ಲ. ತಾಳಿ ಕಟ್ಟೋ ಟೈಮಿಗೆಲ್ಲ ಫೋಟೋಗ್ರಾಫರ್ ಬರಲಿಲ್ಲ, ಕೊನೆಗೆ ಬಂದರು. ಸೊ ಆವಾಗ ತೆಗ್ಸಿದ್ದಾಯಿತು ಫೋಟೋನ. ಆಮೇಲೆ ಈಗ ಅಕ್ಕ ಮತ್ತು ರಾಜು ಅಣ್ಣ ಹೋಗಿ ಮುಹೂರ್ತ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಅವರಿಬ್ರು ಒಂದೇ ಥರ ಮ್ಯಾಚಿಂಗ್ ಅಂತ ತೊಗೊಂಡಿರೋದು, ಕಲರ್ ಸ್ವಲ್ಪ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಅಕ್ಕ ಈ ಕಲರ್ ತೊಗೊಂಬತ್ತು ರಾಜು ಅಣ್ಣಂಗೆ. ಆದರೂ ನೋಡಿ ಕಲರ್ ಡಿಫ್ರೆನ್ಸ್ ಇದೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ರು. ಒಂದು ಗ್ರೂಪ್ ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಅದು ಗ್ರೂಪ್ ಫೋಟೋ ತೆಗಿ ನಾವೆಲ್ಲರೂ ನಿಂತಿದ್ವಲ್ವ, ಹಂಗಾಗಿ ಅದನ್ನು ಯಾರು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಸೊ ನಾನು ಯಾವ್ದ್ಯಾವುದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇನ್ನೂ ಕೆಲವೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದ್ದಾವೆ. ಪಾಪು ಬೇರೆ ಅಳ್ತಾ ಇದ್ಲಲ್ವ, ಸೊ ಅವಳಿಗೆ ಬೇರೆ ಹುಷಾರಿರಲಿಲ್ಲ ಅಂತ ಹೋದ ವೀಡಿಯೋದಲ್ಲಿ ಹೇಳಿದ್ನಲ್ವ ಏನಾಗಿತ್ತು ಅಂತ. ಸೊ ಹಂಗಾಗಿ ಅವಳು ಬೇರೆ ಕೈ ಬಿಡ್ತಾ ಇರಲಿಲ್ಲ. ಪಾಪುದು ನಂದು ಒಂದೇ ಥರ ಔಟ್ಫಿಟ್ಟು, ಪಾಪುನು ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸೊ ನೋಡಿ ಎಲ್ಲರೂ ನೆಂಟರು ಬಂದು ಮುಹೂರ್ತ ಮಾಡ್ತಾ ಇದ್ದಾರೆ. ಸೊ ಪಾಪು ಕೂಡ ನಾನು ಒಂದು ಫೋಟೋಗ್ರಾಫರ್ ಬಂದಿದ್ರಲ್ವ, ಪಾಪುನ ನಾನು ಒಂದೇ ಥರ ಫೋಟೋ ಡ್ರೆಸ್ ಹಾಕಿರೋದ್ರಿಂದ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂದರೂ ಅವಳು ಕೆಳಕ್ಕೆ ಇಳಿಲಿಲ್ಲ. ನಾವು ಮೂರು ಜನನೂ ತೆಗೆಸ್ಕೊಂಡ್ವಿ, ಪಾಪು ನಾನು ಹರ್ಷ. ಅದು ಬಿಟ್ಟು ಪಾಪುನು ನಾನು ತೆಗೆಸ್ಕೊಳ್ಳೋ ಸಿಂಗಲ್ ಫೋಟೋನು ತೆಗೆಸ್ಕೊಳ್ಳಮ್ಮ ಅಂತ ನಿಲ್ಲಿಸಿದ್ರು ನೋಡಿರಿ ಇಳಿತಾನೇ ಇರಲಿಲ್ಲ. ನೀನು ಮುಹೂರ್ತ ಮಾಡೋಕ್ಕೆ ನಿಂತ್ಕೊಂಡ್ರು ಇಳಿಲಿಲ್ಲ. ಇವಾಗ ನಾವು ಹೋದ್ವಿ ಮುಹೂರ್ತ ಮಾಡೋಕ್ಕೆ ಅಂತ. ನೋಡಿ ಒಂದೇ ಸ್ಯಾರೀಲಿ ಪಾಪುನು ನಾನು ಹೊಲಿಸ್ಕೊಂಡಿದ್ದು. ಸೊ ಇದ್ರದ್ದು ಬೇಕಾದರೆ ಫುಲ್ಲು ಯಾವ ಥರ ಡಿಸೈನ್ ಎಲ್ಲ ಇದೆ ಅಂತ ರೀಲ್ಸ್ ಮಾಡಿ ಹಾಕಿದ್ದೀನಿ. ಇನ್ಸ್ಟ್ ಯೂಟ್ಯೂಬಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲೂ ಇದೆ. ಸೊ ಸರ್ಚ್ ಮಾಡಿ ಬೇಕಾದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಪಾಪುಗೆ ಫ್ರಾಕ್ ಥರ ಸ್ಟಿಚ್ ಮಾಡಿಸಿದ್ದೆ, ನನಗೆ ಲೆಹಂಗ ಥರ ಮಾಡಿಸಿ ನೆಟೆಡ್ ದುಪ್ಪಟ್ಟ ತೊಗೊಂಡಿದ್ದೆ. ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು ನೆಟೆಡ್ ದುಪ್ಪಟ್ಟನ. ಸೊ ಪಾಪುದು ನಂದು ಒಂದೇ ಥರ ಔಟ್ಫಿಟ್ ಇತ್ತು. ಹರ್ಷ ನಮಗೆ ಗೊತ್ತು, ಹರ್ಷನೂ ಮ್ಯಾಚ್, ಹರ್ಷಂದು ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಶರ್ಟು, ನೋಡ್ತಾ ಇರ್ಬೋದು ನೀವು. ಮ್ಯಾಚಿಂಗ್ ಅಂದ್ಕೊಂಡೇ ಇರಲಿಲ್ಲ, ಹಾಕೊಂಡ್ಮೇಲೆ ಗೊತ್ತಾಗಿದ್ದು ಮ್ಯಾಚಿಂಗ್ ಐತೆ ಐತೆ ಅಂತ. ಕೊನೆಗೂ ಪಾಪು ಇಳಿಲೇ ಇಲ್ಲ, ಹಂಗಾಗಿ ಅವಳು ಸಿಂಗಲ್ ಫೋಟೋ ಯಾವುದೂ ತೆಗಿಸ್ಲಿಲ್ಲ. ಇವಾಗ ಊಟಕ್ಕೆಲ್ಲ ಬಡಿಸ್ತಾ ಇದ್ರು. ಸೊ ಅಲ್ಲೇ ಸ್ವಲ್ಪ ಚೇರ್ ಹಾಕ್ಸಿದ್ವಿ ಅಷ್ಟೇ, ಹಂಗೇನೆ ಅವರೇ ಬೊಫೆ ಸಿಸ್ಟಮ್ ಥರ ಬಡಿಸ್ತಾಯಿದ್ರು. ನೋಡ್ತಾ ಇರ್ಬೋದು ಅಕ್ಕ ಅವರೆಲ್ಲ. ಊಟ ಎಲ್ಲ ಆಯಿತು ಅವ್ರದ್ದು. ಸೊ ಗಂಡು ಹೆಣ್ಣದು ಕೈ ತೊಳ್ಸಾಯಿತು. ಮುಹೂರ್ತ ಯಾರು ಮಾಡೋದು ಇರಲಿಲ್ಲ ಇನ್ಯಾರು. ಸೊ ಹಾಗಾಗಿ ಎಲ್ಲ ಆಗಿ ಫೋಟೋಸ್ ತೆಗ್ಸೋಣ ಸ್ವಲ್ಪ ಅಂತ ಇವಾಗ ನಿಲ್ಲಿಸಿದ್ದಾರೆ. ನೋಡ್ತಾ ಇರ್ಬೋದು ಎಲ್ಲರೂ ಬಂದು ಬಂದು ನಿಂತ್ಕೊಳ್ಳಿ. ಫೋಟೋಗ್ರಾಫರ್ಗೆ ಇನ್ನೊಂದು ಬೇರೆ ಇತ್ತಂತೆ. ಸೊ ಅವ್ರಿಗೂ ಆವತ್ತು ಮದುವೆ ಯಾವತ್ತು ಎಂಟು ಒಂಬತ್ತನೇ ತಾರೀಕಲ್ಲಿ ಮದುವೆ ಆಗಿದ್ದು. ಸೊ ತುಂಬ ಆರ್ಡ್ರ್ ಇತ್ತಂತೆ, ಹಾಗಾಗಿ ಅವರು ಹೋಗಬೇಕು ಅಂತ ಅವ್ರು ಬೇರೆ ಇದು ಮಾಡ್ತಾಯಿದ್ರು. ಇವಾಗ ಎಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾರೆ. ಇವರು ಹರ್ಷ ಅವರ ದೊಡ್ಡಮ್ಮ ಮತ್ತು ಅವರ ಮಗ, ಅವರ ಹೆಂಡ್ತಿ, ಅವರ ಮಗ. ಸೊ ಯಾರ್ಯಾರಂತ ಹೇಳಿದರೆ ಗೊತ್ತಾಗುತ್ತಲ್ವ. ಹರ್ಷನ್ ನೋಡಿ, ಇವಾಗ ನಮ್ಮ ಫ್ಯಾಮಿಲಿ ಹೋದ್ವಿ ನೋಡಿ, ಹೇಗಿದೆ ನಮ್ಮ ಫ್ಯಾಮಿಲಿ ಅಂತ ಕಮೆಂಟ್ ಮಾಡಿ. ಸೊ ಡ್ರೆಸ್ ಹೇಗಿತ್ತು ಅಂತಲೂ ಸಹ ಕಮೆಂಟ್ ಮಾಡಿ, ಹೇಗೆ ಕಾಣ್ತಿದ್ದೆ ಅಂತ. ಇವಾಗ ಅಮ್ಮಾರು ಬಂದರು. ಸೊ ನೋಡಿ, ಹರ್ಷ ಅವರ ಅಪ್ಪ ಇವರೇನೆ. ನೀವು ಯಾವತ್ತೂ ವಿಡಿಯೋದಲ್ಲಿ ನೋಡಿಲ್ಲ ಅನಿಸುತ್ತೆ. ಅವ್ರ ಅಮ್ಮನ್ನ ನೋಡಿದ್ದೀರಾ, ಯಾಕೆಂದರೆ ತುಂಬ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಹೋಗಿ ನೋಡಿ, ಪಾಪುನ ನೋಡ್ತಾ ಇರ್ಬೋದು ನೀವು. ಅವನ ಜೊತೆ ನಿಂತ್ಕೊಂಡು ಒಂದು ಫೋಟೋಸ್ ತೆಗೆಸ್ಕೊಳ್ಳಿ ಅಂದರೆ ನಿಂತ್ಕೊಳ್ಳೇ ಇಲ್ಲ. ಎತ್ಕೊಳ್ಳೋಕೆ ಹೋದ್ರೂ ಹೋಗ್ತಾನೆ ಇರಲಿಲ್ಲ. ತುಂಬ ಅಂದರೆ ತುಂಬ ಅಳ್ತಾ ಇದ್ಲು, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ಹಂಗೋಳು ನಿಂತ್ಕೊಳ್ಳೇ ಇಲ್ಲ. ಸೊ ಇವರು ಅವ್ರ ರಿಲೇಟಿವೇ. ಸೊ ಇದು ಯಾರ್ದು ಮದುವೆ ಅಂದರೆ ಹರ್ಷ ಅವ್ರ ಸ್ವಂತ ಅಣ್ಣಂದೇ ಮದುವೆ. ಸೊ ಇವ್ರ ಫ್ಯಾಮಿಲಿನೂ ನಿಂತ್ಕೊಂತು. ಸೊ ಅವರ ದೊಡ್ಡಮ್ಮ ದೊಡ್ಡಮ್ಮನ ಮಕ್ಕಳು ಇವರು. ಸೊ ಇದು ಹುಡುಗಿಯ ಅವ್ರ ಕಡೆ ನೆಂಟರು ಎಲ್ಲರೂ. ನನಗೆ ಅಷ್ಟೊಂದು ಯಾರು ಗೊತ್ತಿಲ್ಲ ಇವರು. ಸೊ ಆದರೂ ಒಂದೊಂದು ಕ್ಲಿಪ್ಪಿಂಗ್ ಇಟ್ಕೊಂಡಿದ್ದೀನಿ. ಸೊ ಎಲ್ಲರೂ ಬಂದು ಬಂದು ನಿಂತ್ಕೋತಾ ಇದ್ರು. ಸೊ ಎಲ್ಲ ತೆಗೆಸ್ಕೊಂಡ್ರು ನೋಡಿ. ಇದೆಲ್ಲ ಹುಡುಗಿರ ಕಡೆ ಫ್ಯಾಮಿಲಿಯರೇ. ನಮ್ಮ ಫ್ಯಾಮಿಲಿಗೆ ಹೇಳಿದರೆ ಇನ್ನೂ ತುಂಬ ಜನ ಬರೋರು, ಬಟ್ ಯಾರು ಸಿಂಪಲಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಯಾರಿಗೂ ಏನು ಹೇಳೋಕೆ ಹೋಗಿರಲಿಲ್ಲ. ಸೊ ಎಲ್ಲ ತೆಗೆಸ್ಕೊಂಡು ಆಮೇಲೆ ಅಕ್ಕ ನಾನು ರಾಜುನು ಒಂದು ಫೋಟೋ ತೆಗೆಸ್ಕೋತೀನಿ ಅಂತ ಅವರು ನಿಂತ್ಕೋತಾ ಇದ್ದರು. ನೋಡ್ತಾ ಇರ್ಬೋದು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಫೋಟೋಗ್ರಾಫರ್ ಈ ಥರ ನಿಂತ್ಕೊಳ್ಳಿ ಅಂತ ಹೇಳ್ದಂಗೆ ತೋರಿಸ್ತಾ ಇದ್ದರು. ಸೊ ಅದನ್ನೇ ನಾವು ಏನೋ ಕಾಮಿಡಿ ಮಾಡ್ತಾ ಇದ್ವಿ. ಅವ್ರು ಫೋಟೋ ತೆಗೆಸ್ಕೊತಾ ಇದ್ರು. ಅಷ್ಟರೊಳಗೆ ಇಲ್ಲಿ ಹುಡುಗ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ರು. ಪೂಜೆ ಮಾಡಿಸ್ಬಿಟ್ಟು ನಾನು ಹೇಳ್ತಾ ಇದ್ದೆ, ನಕ್ಷತ್ರ ಕಾಣ್ತಾ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಹುಡುಗಿ ನಗ್ತಾ ಇದ್ಲು. ಹುಡುಗನ ಹೆಸರು ಅಂಬರೀಷು, ಹುಡುಗಿ ಹೆಸರು ಅನುಷಾ ಅಂತ. ಸೊ ಚೆನ್ನಾಗಿ ಜೋಡಿ ಆಗುತ್ತೆ ಅಲ್ವಾ. ಆಮೇಲೆ ನಮ್ಮ ಫ್ಯಾಮಿಲಿದು ಒಂದು ತೆಗೀರಿ ಫೋಟೋಸ್ನ ಅಂತ ನಾವು ತೆಕ್ಕೋತಾ ಇದ್ವಿ. ನೋಡ್ತಾ ಇರ್ಬೋದು, ಕಾಮಿಡಿ ಮಾಡ್ತಾಯಿದ್ರು, ಅದಕ್ಕೆ ನಗ್ತಾ ಇದ್ದೀನಿ. ಇವಾಗ ಎಲ್ಲ ನಾವೆಲ್ಲ ಫೋಟೋ ತೆಗೆಸ್ಕೊಂಡು ಇವಾಗ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಇಲ್ಲಿ ಹುಡ್ಗ ಹುಡುಗಿ ಎಲ್ಲರ ಹತ್ರನೂ ಆಶೀರ್ವಾದ ತೊಗೊಂಡ್ರು. ಊಟಕ್ಕೆ ಟೈಮ್ ಆಯಿತು. ಸೊ ಕೈ ತೊಳಸಿ ಹರ್ಷ ಊಟಕ್ಕೆ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮಗೂ ಹೊಟ್ಟೆ ಹಸ್ತಿತ್ತು, ನಾನು ತಿಂದಿರಲಿಲ್ಲ. ಇವಾಗ ಅಕ್ಕನೂ ಹಾಕ್ಕೊಂಬಂದರು, ಎಲ್ರದ್ದು ಆಗಿತ್ತು. ಹರ್ಷನೂ ತಿಂದಿಲ್ಲ, ಬಡಿಸ್ತಾ ಇದ್ರಲ್ವ, ಹಾಗಾಗಿ ಒಟ್ಟಿಗೆ ತಿನ್ನೋಣ ಬಾ ಅಂತ ಕೂತ್ಕೊಂಡ್ವಿ. ಸೊ ಹರ್ಷ ನನಗೆ ತಿನ್ನಿಸ್ತಾ ಇದ್ರಲ್ವ, ಅದನ್ನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದಾರೆ ನೋಡಿ. ನೀವೇ ಹುಡುಗ ಹುಡುಗಿ ಆಗಿದ್ದೀರಾ, ಫೋಟೋ ಎಲ್ಲ ನೀವು ತೆಗೆಸ್ಕೊತಿದ್ದೀರಾ.
ತಿನ್ನಿಸ್ತಿದ್ದೀರಾ ಅಂತ ಹೇಳ್ತಾಯಿದ್ರು. ಸಾಕು ಬಿಡಿ ಅಂತ ಅಂದೆ. ಹಂಗೂ ನೀನು ತಿನ್ನಿಸು ನೀನು ತಿನ್ನಿಸು ಅಂದರು. ಸೊ ನಾನು ಒಂದು ಗುಕ್ ತಿನ್ನಿಸ್ದೆ. ಸೊ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಇವಾಗ ಆರತಿ ಮಾಡೋಣ ಅಂತ ಕಚ್ತಾ ಇರ್ತಾರೆ ಕಚ್ತಾ ಇದ್ದಾರೆ. ಸೊ ಮನೆ ದೇವಸ್ಥಾನದ ಪಕ್ಕನೇ ಒಂದು ರೋಡ್ ದಾಟಿದರೆ ಅಲ್ಲೇ ಅಕ್ಕಾರ ಮನೆ ಇರೋದು. ಸೊ ಹುಡುಗಿನ ಮನೆಗೆ ಕರ್ಕೊಂಡು ಬಂದ್ವಿ. ಅವರು ಹುಡ್ಗೀರ್ ಕಡೆಯವ್ರು ಹೇಳ್ತಾಯಿದ್ರು ಮುಹೂರ್ತದ ದಿನವೇ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ. ಬಟ್ ನಮ್ಮ ಕಡೆ ಹಂಗಿಲ್ಲ, ಮುಹೂರ್ತದ ದಿನ ಹುಡ್ಗಾರ ಮನೇಲೇ ಉಳಿಸ್ಕೊಂಡು ಅವತ್ತು ಬೆಳಗ್ಗೆಗೆ ಕಳಿಸ್ತೀವಿ ನಾವು. ಸೊ ಅವ್ರು ಹಂಗಂತ ಹೇಳ್ತಾಯಿದ್ರು. ನಾವು ಕರ್ಕೊಂಡು ಬಂದ್ವಿ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಐತಲ್ಲ, ಹಂಗಾಗಿ ಆರತಿ ಮಾಡಬೇಕಾದ್ರೆ ನಾನು ಹೇಳ್ತಾ ಇದ್ದೆ ಅಶ್ ಐನೂರು ರೂಪಾಯಿ ಹಾಕೋ, ಎಲ್ಲರಿಗೂ ಐನೂರು ಐನೂರು ಹಾಕಬೇಕು ಅಂತ. ಅದಕ್ಕೆ ನಗ್ತಾ ಇದ್ದಿದ್ದು. ಸೊ ಇವಾಗ ಆರತಿ ಮಾಡಿ ಬಾಗಿಲೆಲ್ಲ ತೊಳಸಿ ಆಮೇಲೆ ಹೊಸ್ಲು ಪೂಜೆ ಮಾಡಿಸ್ತೀವಲ್ವ. ಸೊ ನೋಡಿ, ಹುಡುಗಿ ಕೂಟೆ ಹೊಸ್ಲು ಪೂಜೆ ಮಾಡಿಸಿ ಆಮೇಲೆ ಸೇರು ಒದಿಸ್ಬಿಟ್ಟು ಒಳಗೆ ಕರ್ಕೊಂಡು ಬರೋದು. ಹಾಗಾಗಿ ಹೊಸ್ಲು ಪೂಜೆ ಮಾಡ್ಸೋಕ್ಕೆ ಅಂತ ಬಾಗಿಲು ತೊಳಸ್ತಾ ಇದ್ದಾರೆ. ಇವಾಗ ಸೇರನ್ನ ಒದಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೇರು ಒದಿಸಿ ಒಳಗೆ ಕರ್ಕೊಂಡು ಬಂದು ದೇವ್ರ ದೀಪ ಹಚ್ಚಿಸಿ ಹಾಲು ಕಾಯಿಸಿದ್ದಾಯಿತು. ಸೊ ಇವತ್ತಿಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಮದುವೆ ಪಾರ್ಟ್ ಟು ವಿಡಿಯೋ ನಿಮಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.